ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ತಾಯಿ ಎಲ್ಲವ್ವ ದೇವ್ರೆ, ನೀವಂತೂ ಎಲ್ಲ ನಾನು ಪೂಜೆ ಮಾಡಿಂದ ಶಾಂತಾಗಿರಿ. ನಾನು ಶಾಂತ ಆಗಿರ್ಬೇಕಂದ್ರ ನನ್ನ ಗಂಡ ಕೇಳಿದ್ದೆಲ್ಲ ಕೊಡಿಸ್ಬೇಕು, ಕೇಳ್ದಲ್ಲೆಲ್ಲ ಕರ್ದೆಲ್ಲ ಬರ್ಬೇಕು. ಇಷ್ಟು ಮಾಡಪ್ಪ ದೇವ್ರೇ.
ರೀ ರೀ
ಹ್ಮ್ ಹ್ಮ್
ರೀ ಏನ್ರಿ ಮ್ಯಾಗ ಸಾಕ್ ಮಕ್ಕೊಂಡಿದ್ದ
ಯವ್ವ, ನಿಂದ ಏನು ಕಾಟ ಯವ್ವ, ನನಗ ಮಕ್ಕೋಕು ಬಿಡಂಗಿಲ್ಲ ನನಗ.
ಮಕ್ಕೊಂಡಿದ್ ಸಾಕಿನ ಎದ್ದು ಕೆಲ್ಸಕ್ಕೆ ಹೋರಿ. ಮನ್ಯಾಗ ಕುಂತ ಒಂದ್ ವಾರದ ಮ್ಯಾಗ ಆತ.
ದುಡ್ಯಾಕ ಹೋದ್ರ ಪೇಮೆಂಟ್ ಕೊಡಂಗಿಲ್ಲ ನಮಗ. ತಿಂಗಳ ಎರಡ್ ಸಾವಿರ ಬರ್ತೈತಿ, ನಿಮ್ಗ ಹಾಕ್ತಾರಲ್ಲ ಪೇಮೆಂಟ್.
ಹೌದೌದು, ಹಂಗಂದ್ರ ಇನ್ನು ಎಷ್ಟು ಮನ್ಯಾಗ ಕುಂದ್ರೋರ್ ನೀವ? ಮೊದ್ಲ ಬ್ಯಾರೆ ಕಡೆ ಕೆಲ್ಸ ಹುಡ್ಕೊಂಡ ಕೆಲ್ಸಕ್ಕೆ ಹೋರಿ.
ನೋಡ್ಲಾಗಿತ್ತ, ನನಗೂ ದುಡ್ಯಾಕ ಆಗಂಗಿಲ್ಲ. ದಿನ ನೂರು ರೂಪಾಯಿ ನೀನ ಕೊಡ್ಬೇಕ, ಇಲ್ಲ ಗಂಟು ಮುಂಟು ಕಟ್ಕೊಂಡು ಹೋಗ್ತಾ ಇರ್ಬೇಕ. ಇಲ್ಲದ ಮೂಲ್ಯಾಗ ಬಡಿಗೈತಿ, ತಗೊಂಡು ಬಡಿತಾ ಇರ್ತೀನಿ.
ಅಯ್ಯೋ ದನ ಕರ್ಮ, ಯಾವ ಮೂರ್ತದ ಜೋಡ ನಿನ್ನ ಬಾಯಾಗರ ಮಣ್ಣಾಕ್ಲಿ, ನಿನ್ನ ಹೋದಲ್ ಸುತ್ತ ಬರ್ಲಿ, ನಿನ್ನ ಹೆಣ ಎತ್ಲಿ, ನಿನ್ನ ಕರಿನಾರ ಕಡಿಯ. ಅಲ್ಲ, ಹೊರ ದುಡ್ಕೊಂಡ್ ಬಂದಿದ್ದಲ್ಲ, ಮತ್ತೆ ದಿನಾ ನೂರು ರೂಪಾಯಿ ನಾನು ಕೊಡ್ಬೇಕ ನಿನಗ? ಗಂಡ್ಸತ್ತ ಮತ್ತೆ ನೀ ಅದ ಕಣಿಸ್ಕೊಂಡಿ ತಾಳಿ ಎದಕ್ಕೆ ಕಟ್ಟಿ ಮತ್ತ?
ನಾ ಎಲ್ಲಿ ಕಟ್ಟಿದ ತಾಳಿ? ಸುಮ್ಮನೆ ಕುಂತಿದ್ದೆ, ಪೂಜಾರಿ ಕಟ್ಟಂತ ಕಟ್ಟೆನ್ ತಾಳಿ.
ಅವ ಸ್ವಲ್ಪ ತಿನ್ನಂತ ತಿಂತೀನೆ. ತಾಳಿ ಕಟ್ಟ ನಾನ ಯಾಕೆ ನನ್ ಹೆಂಡತಿ, ನಾ ತಾಳಿ ಕಟ್ಟಾತೀನಿ, ನನ್ ಸೊತ್ತ ಅಂತ ಅರಿವಿಲ್ಲ ನಿನಗ? ಅವ್ ಕಟ್ಟನತೆ ಅವ್ ಕಟ್ಟಿದ್ನಂತ ಅನ್ಭವಿಸಕತ್ತಕಿ ನಾನಿಲ್ಲ. ನಿನ್ನ ಅನ್ಕೊಂಬಂದಿದ್ದಕ್ಕ ಹಳೆ ಚಾಪಿ ಹರಿದೋಗಿ ಚಾದರ ಇದ ನನ್ನ ಗತಿ ಆತ. ನಮ್ಮ ಅಪ್ಪನ ಮನ್ಯಾಗ ಬಾಳ ಚಂದ ಇದ್ ನೀನ.
ಏ ಗೀತಾ, ಗಂಡನ ಸರ್ವಸ್ವ ನನ್ನ ಬಂಗಾರ, ಹಂಗ ಅಳಬೇಡ ಬಂಗಾರ.
ಹೌದೌದ, ಬಂಗಾರ ಬಂಗಾರ ಬರೀ ಮಾತಿಗೆ ಅಷ್ಟಣ್ಣ. ಬಂಗಾರ ನೀ ಮಾತ್ರ ಕೊಡ್ಸಕ್ ಹೋಗ್ಬೇಡ.
ನಿಂದು ಒಳ್ಳೆ ಕಾಟತೆ ಅವ, ನಂಗೆ ಬೇಡ ಬೇಡ. ನಾ ಹೋಗಿ ಸುಮ್ಮನೆ ಗ್ಲಾಸಸ್ ಮುಕ್ಕೊಂಡ್ಬಿಡ್ತೀನಿ ನೋಡು.
ಆ, ಅಲ್ಲಿ ಯಾಕ್ ಬೀಳ್ತಿ? ಹೋಗಿ ಸುಡುಗಾರ್ದಾಗರ ಬೀಳ. ಈ ಸತ್ ತನಕ ಒಂದ್ ಸ್ವಲ್ಪ ರೊಕ್ಕರ ಬರ್ತಾವ.
ಸಾಕಾತು.
ನಂತೂ ಹೋಗೋದಂತೂ ಹೋತ. ಎಲ್ಲಾರು ಆರಾಮಿಲ್ಲ, ಅವ್ರ ಮಾತ್ರ ಭಾಳ ಚಂದ ನಕ್ಕೊಂತಿರ್ತಾರ. ನಾನು ಆರಾಮಿಲ್ಲ ಅಂತಂದ್ರ ಅವ್ರ ಯಾಕೆ ಆರಾಮಿರ್ಬೇಕು? ಫೋನ್ ಹಚ್ಚಿ ಬರಬರ ಹೊಟ್ಟೆ ಉರ್ಸಿ ಅವ್ರ ಮನೆಗೆಲ್ಲ ಬೆಂಕಿನ ಹಚ್ಚ ತಡಿ.
ಯಾರ್ದ ಫೋನ್ ಬಂತಲ್ಲ ನೋಡೋನ್ ತಡಿ. ನಾ ಮುಂಜೆ ಮುಂಜಾನೆ ಯಾರು ಫೋನ್ ಹಚ್ಚಿದ್ದಾರೆ? ಯವ್ವ, ಗೀತಾ ಫೋನ್ ಹೇಳಲಿ ಹೂವ. ಹಲೋ
ಹಲೋ ಸ್ನೇಹ, ಏನ್ ಮಾಡತ್ತೀಯ?
ನಾನಾ ಮುಂಜಾನೆ ಎದ್ದು ಏನ್ ಕೆಲಸ ಇರ್ತೈತೆ ಯವ್ವ? ತಿಕ್ಕುದು, ಬಳಿಯುದು, ತೊಳೆಯುದು, ಇದಾ ಕೆಲಸ ನಂದು. ಮತ್ತೇನ್ ಇರ್ತೈತಿ?
ಹೌದನ?
ಹ್ಮ್
ಹ್ಮ್ ಅದು ಖರೆ ಬಿಡ. ನಾನ್ ತಿಕ್ಕಿದ್ರ ನನ್ ಕೈ ಸವಿತಾವಂತಂದ ಪಾಪ ನನ್ ಗಂಡ ತಾನ ತಿಕ್ತೀನಿ ಅಂತ ಮುಂದ್ ಮುಂದ್ ಹೋಗಿರ್ತಾನ ಗೊತ್ತನ. ನನಗ ಬಾಳ್ ಕೆಟ್ಟ ಅನ್ಸಿ ಕೆಲ್ಸ ತೊಗೊಂಬರ್ರಿ ಅಂತಂದೆ, ಮತ್ ನಾಲ್ಕ್ ಮಂದಿ ಕರ್ಕೊಂಬಂದಾನ.
ಪುಣ್ಯ ಮಾಡಿ
ಬರೀ ಬಾಂಡೆ ತಿಕ್ಕಾಕ ನಾಲ್ಕ್ ಮಂದಿ ನಮ್ಮ ಮನ್ಯಾಗ.
ಚಲೋ ಅಲ್ಲ ಯವ್ವ, ಪುಣ್ಯ ಮಾಡಿ ಬಿಡ ಯವ್ವ.
ನಾಷ್ಟಾ ಏನ್ ಮಾಡ್ತಿ?
ನಾಷ್ಟಾನ ಈಗ ಮಾಡ್ಬೇಕು, ನೀ ಏನ್ ಮಾಡಿದಿ?
ನಾನ ನಮ್ಮ ಮನೆಯವ್ರ ಕೇಳಿ ಝೊಮ್ಯಾಟೊ ಇಂದ ಆರ್ಡರ್ ಮಾಡಿಸ್ಕೊಂಡ್ ಬಂದಿದ್ನಿ, ಅದನ್ನ ತಿಂದೆ ನೋಡವ.
ಹ್ಮ್ ಹೌದ್ವಾ, ನಿಂದ ಚಲೋ ಬಿಡವ್ವ, ಪುಣ್ಯ ಮಾಡಿದಿ.
ಹ್ಮ್. ಹ್ಮ್ ಅದು ಖರೇನ, ನಾನು ಬಾಳ ಪುಣ್ಯ ಮಾಡೇನಿ.
ಹ್ಮ್
ಹೌದಾ? ಆ, ಸಂಜಿನಾಗ ಯಾಕ ಇದ ತಾಳಿ ಚೈನ್ ನಂಗೂ ಸರಿ ಅನ್ಸಲ್ಲ, ಅದಕ್ಕ ಬ್ಯಾರೆ ತಗೊಂಬರಕ ಮಾಡಿದ್ನ, ಬರ್ತೀನಿ ಮತ್ತ?
ಬಂಗಾರ ನಿನ್ ಕಡೆ ಎಷ್ಟ್ ತೊಲಿ ಐತಿ? ಒಂದ್ ಡೈಲಿ ಯೂಸ್ ಹತ್ತಲ್ಲಿ ಇರ್ಬೇಕಲ್ಲ ನಿನ್ ಕಡೆ ತಾಳಿ ಚೈನ್.
ಅಯ್ಯೋ, ನನ್ನ ಗಂಡಾನ ಹಂದರ್ದಾಗ ಕಟ್ಟಿದ್ ಬಿಟ್ರ ಬ್ಯಾರೆ ಏನು ಇಲ್ಲ, ತಿರುಕ್ ನಂಗೆ ಇಟ್ಟ ನನಗ ನನ್ನ ಗಂಡ.
ಹ್ಮ್. ಅಯ್ಯೋ ಪಾಪ, ನಾನು ಡೈಲಿ ಯೂಸ್ ನನ್ ಕೊಳ್ಳಾಗ ಒಂದ್ ಹದಿನೈದು ತೊಲಿ ಐತ್ವಾ.
ವಾ, ಪುಣ್ಯ ಮಾಡಿದಿ.
ಹ್ಮ್. ಕೈಯಾಗ ನಾಕ್ ನಾಕ್ ಉಂಗ್ರ, ಬಳಿ, ಕಿವ್ಯಾಗಿನ ಬಾಳ ಅದಾವ ನನ್ ಕಡೆ.
ಹ್ಮ್
ನನಗ ಹಾಕೊಂಡ್ ಹಾಕೊಂಡ್ ನನಗ ಬ್ಯಾಸರ. ಆದ್ರೂ ನಮ್ಮ ಮನೆಯವ್ರ ಸುಮ್ನೆ ಇರಂಗಿಲ್ಲ. ನಾ ಚಂದ ಕಾಣ್ಬೇಕು, ನಾಕ್ ಮಂದ್ಯಾಗ ಎಲ್ಲಾರ್ ಮುಂದು ಚಂದ ಆಗ್ಬೇಕು, ಹೆಸರು ಗಳಿಸ್ಬೇಕು ಅಂತಂದ ಬಂಗಾರ ತಗೊಂಬಂದಿದ್ದ ತಗೊಂಬಂದಿದ್ದ ಸೀರಿ ಬಂಗಾರ ಹಂಗ ಮನ್ಯಾಗ ಬಿದ್ದು ಉಳ್ಳಾಡಕತ್ತಾವ ನೋಡ್.
ವಾ ಹ್ಮ್ ಹ್ಮ್ ನಿನ್ ಗಂಡನ ಕಡೆ ರೊಕ್ಕ ಭಾಳ ಐತನ?
ಹ್ಮ್, ನನ್ ಗಂಡ ನನ್ ಸಂಬಂಧ ಬೇಕಾದ್ ಮಾಡ್ತಾರ. ಯಾಕ ನಿನ್ ಗಂಡ ನಿನ್ ಸಂಬಂಧ ಏನು ಮಾಡಂಗಿಲ್ಲನ?
ಅಯ್ಯ, ನನ್ ಗಂಡ ಏನ್ ಮಾಡ್ತಾನ ನನ್ ಸಂಬಂಧ? ಬರೀ ಡ್ಯೂಟಿಗೆ ಹೋಕಾರು ಬರ್ತಾರ, ನಾ ಮನ್ಯಾಗ ಮಾಡೋದು, ಅವ್ರ ಹೊರಗ್ ದುಡಿಯೋದು, ಇಷ್ಟ ನೋಡ್ ಕೆಲ.
ಹ್ಮ್.
ಹ್ಮ್ ಕೇಳ ಕೇಳ, ನಿನಗೂ ಹೆಣ್ತೇನ ಅಧಿಕಾರ ಇದ್ದ ಇರ್ತೈತಿ, ಕೊಡ್ಸೋ ತನಕ ಬಿಡಾಕ್ ಹೋಗ್ಬೇಡ, ಹಠ ಮಾಡಾರ ಕೊಡಸ್ಕೊಂಬ ನೀ ಮನೀಗ.
ಹ್ಮ್ ಬಿಡಂಗಿಲ್ಲ, ಕೇಳ್ತೀನಿ ಇವತ್ತು ಬರ್ಲಿ ಮನೆಯವ್ರು.
ಹ್ಮ್ ಕೇಳ ಕೇಳ.
ಹ್ಮ್
ಇಡ್ಲಿ
ಬಾಯ್.
ಆ ಪಾಪ ಮಗಳಗ.
ಬುಕುಣಿ ನನ್ನ ಫೋನ್ ಉರ್ಸಾಕ್ ಫೋನ್ ಹಚ್ಚಾಳ ಈಕಿ. ಬಂಗಾರ ತಗೊಂಡ್ಲಂತ, ಬೆಳ್ಳಿ ತಗೊಂಡ್ಲಂತ, ರೇಷ್ಮಿ ಸೀರೆ ತಗೊಂಡ್ಲಂತ, ಗಂಡನ್ ಕರ್ಕೊಂಡೆಲ್ಲ ಅಡ್ಡಾಡಿದ್ಲಂತ. ಯವ್ವ ಯವ್ವ, ಈಕಿದ ನನ್ ಗಂಡ ಅದಾನು, ಬರ್ಲಿ ತಡಿ, ಅವಂಗ ಇವತ್ತು ಐತಿ ಮಾಡ್ತೇನೆ, ಹೇಳೇ ಬಿಡ್ತೇನೆ ಇವತ್ತು.
ಸ್ನೇಹ, ಏ ಸ್ನೇಹ,
ಏನ್ರಿ?
ಬಾರ ಇಲ್ಲೇ.
ಬರಂಗಿಲ್ಲ ನಾನು.
ಏ ಬಾರ ಇಲ್ಲೇ.
ನಾ ಬರಂಗಿಲ್ಲ.
ಏ ಬಾರ ಬಂಗಾರ,
ಏನ?
ಸ್ವಲ್ಪ ಕುಡಿಯಾಕ ಒಂದ್ ಸ್ವಲ್ಪ ನೀರ್ ತಗೊಂಬಾ.
ತರಂಗಿಲ್ಲ ನಾನು.
ಯಾಕ, ಏನಾಗೈತಿ?
ದ್ಯಾವ್ ಬಡ್ಕೊಂಡೈತಿ.
ಅಯ್ಯೋ ಹೌದಾ?
ಹ್ಮ್ ಯಾಡು.
ಗಂಡ ಹೆಣ್ಣ? ಯಪ್ಪ, ಮುಂಜಾನಾರ ಚಲೋ ಐತಿಲ್ಲ ಹೋಗು ಮುಂದ.
ನೀವು ಹೋದ್ಮೇಲೆ ಫೋನ್ಯಾಗ ಬಂದ ಬಡ್ಕೋತ.
ಬಾ, ಏನಾತೀಗ?
ಎದಕ್ಕೆ ಹಿಂಗ್ ಮಾಡಾಕತ್ತಿ? ಬಾಯಿಲೆ ಹಂಗ್ಯಾಕಂತೀಯ?
ಬಿಡ್ರಿ, ನಾ ಹೇಳ್ದಂಗೆ ಕೇಳಿದ್ರ ಅಷ್ಟ ಮುಟ್ಬೇಕ, ಇಲ್ಲಾಂದ್ರ don't touch me.
ಏನ್ ಮಾಡಕ್ಕಾಗಲ್ಲ, ಕಾಲನ ಬದ್ಲಾಗೈತಲ್ಲ. ಹ್ಮ್ ಬಾ ಕುಂದ್ರ ಬಾ, ಏನು ಹೇಳ್ ಬಾ.
ನಾ ಹೇಳಿದ್ದೆಲ್ಲ ಕೊಡಿಸ್ತೀರಿಲ್ಲ?
ಹ್ಮ್ ಹೇಳ.
ನಂಗೆ ಪ್ರಾಮಿಸ್ ಆಗ್ರಿ ಫಸ್ಟ್ ನೀವು.
ಹ್ಮ್ ಪ್ರಾಮಿಸ್ ಆಗಿ.
ನೋಡ್ರಿ, ಮಾತು ಕೊಟ್ಟಿರಿ, ಮತ್ ಮಾತು ತಪ್ಪೋಂಗಿಲ್ಲ.
ನಿನಗೆ ಗೊತ್ತೈತಿಲ್ಲ, ಮಾತು ಕೊಟ್ರೆ ಮುಗೀತಂತಂದ.
ಆಕಿ ನನ್ನ ಫ್ರೆಂಡ್ ಅದಾಳ ಗೀತಾ, ಆಕಿ ಫೋನ್ ಮಾಡಿದ್ಲ ನನಗ.
ಹಾ. ಹಾ.
ಅವಾಗ ಆಕಿ ಏನಂದ್ಲು ಗೊತ್ತು?
ಹ್ಮ್
ಹದಿನೈದು ತೊಲಿ ಬಂಗಾರ ತಗೊಂಡಾಳಂತ, ಆಮೇಲೆ ಸೀರೆ ತಗೊಂಡಾಳಂತ, ಮತ್ತು ಮಾಲ್ಗೆಲ್ಲ ಹೋಗಿದ್ಲಂತ ಆಕಿ, ಹೋಟೆಲ್ಗೆಲ್ಲ ಹೋಗಿದ್ಲಂತ, ಝೊಮ್ಯಾಟೊ ಒಳಗೆಲ್ಲ ಆರ್ಡ್ರ್ ಮಾಡಿದ್ಲಂತ.
ಹ್ಮ್ ಮತ್ತ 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 ಮತ್ತ
ನನಗೂ ಬೇಕೆಲ್ಲಾನು. ನನಗೂ ನೀವು ಅಲ್ಲಿ ಸಿದ್ದಾರೂಢ ಮಠಕ್ಕೆ ಕರ್ಕೊಂಡು ಹೋಗ್ರಿ, ಮತ್ತು ತೋಳಿನ ಕೆರೆಗೆ ಕರ್ಕೊಂಡು ಹೋಗ್ರಿ, ಆಮೇಲೆ ಉಣ್ಕಲ್ ಕೆರೆಗೆ ಹೋಗೋಣ, ಹಾಂ ಮಾಲ್ಗೆ ಹೋಗೋಣ, ಬಂಗಾರ ಶಾಪಿಂಗ್ ಮಾಡೋಣ. ಆಕಿಕಿನ್ನ ಡಬಲ್ ತೊಗೊಳ್ಳೋಣ ನಾವು.
ಹ್ಮ್
ಆಕಿ ಬರೀ ಹದಿನೈದು ತೊಲಿ ತೊಗೊಂಡಾಳ, ನಾವು ಮೂವತ್ತು ತೊಲಿ ತೊಗೊಂಡ್ಬರೋಣ ಅಂತ.
ಲೇ ಸ್ನೇಹ, ಇಷ್ಟೆಲ್ಲ ಮಾಡ್ಬೇಕಾ?
ಮತ್ತೆ ಎಂತೆ ಬೇಕಾದ್ರೆ ಮಾಡಬೇಕಾ ಮತ್ತ?
ಆಯ್ತು ತಗೋ, ನಿಮ್ದಲ್ಲ ಎಲ್ಲ ಇರೋದು.
ಅದಕ್ಕಂತಲ್ಲ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಗಂಡ್ ಮಕ್ಕಳೇ ವೀಕ್ ಗುರು ಅಂದಂಗ ಆಗೈತಿ ನಮ್ಮ ಬಾಳೆ.
ನೀರ್ ತಗೊಂಡ್ಬರ್ರಿ.
ಇಷ್ಟೆಲ್ಲ ಹೇಳಿದ್ರು ನೀರ್ ಅಷ್ಟನಾ?
ಹಾ, ಸದ್ಯಕ್ಕಷ್ಟೇ. ಅಯ್ಯೋ, ಎಷ್ಟು ಕುಂತಾವ ಕೆಲಸ ಮಾಡ್ಬೇಕ. ನಾಷ್ಟ ಉಪ್ಪಿಟ್ಟು ಮಾಡ್ಲೋ, ಶೀರಾ ಮಾಡ್ಲೋ, ದೋಸೆ ಮಾಡ್ಲೋ, ಯಾವುದು ಬೇಡ. ನಮ್ಮ ಮನೆಯವ್ರಿಗೆ ನಾಷ್ಟಾಕ್ಕೆ ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ದೆ. ಸುಮ್ಮನೆ ಹೋಟೆಲ್ಗೆ ಹೋಗ್ಬಿಟ್ರಾತ. ಸ್ವಾತಿ ಹೋಟೆಲ್ನಾಗ ನಾಷ್ಟ ಮಾಡೋಣ ಅಂದಿದ್ದೆ, ಆಮೇಲೆ ಪಂಜುರ್ಲಿಗೆ ಹೋಗಿ ಮಧ್ಯಾಹ್ನ ಊಟ ಮಾಡೋಣ ಅಂದಿದ್ದೆ, ಪ್ರೆಸಿಡೆಂಟ್ಗೆ ಹೋಗಿ ರಾತ್ರಿ ಊಟ ಮಾಡೋಣ ಅಂತ ಹೇಳಿದ್ದೆ. ಮತ್ತೆ ಯಾಕೆ ಮನ್ಯಾಗ ಮಾಡ್ಬೇಕು? ಹೋದ್ರಾತ್ ನಡಿ. ರೀ ಎದ್ರೇನ?
ಹ್ಮ್
ನೀನೇ ನೆನಪ್ ಹೇಳಿದ್ ನೆನಪೈತಿಲ್ಲ?
ಹ್ಮ್ ಹ್ಮ್
ಲಗು ಲಗು ರೆಡಿ ಆಗಿ ಬರ್ರಿ.
ತಡಿಯ ನಾವನ.
ನಾನಂತೂ ರೆಡಿ ಆಗೇನ್ ನೋಡು.
ನಿನ್ನೇನ್ ಹೇಳಿದ್ಲಿಕ್ಕೆ?
ರೀ, ನಾಳೆ ನಾವೆಲ್ಲ ತಗೊಂಡ್ ಕಾಸ ಹೋಟೆಲ್ಗೆ ಹೋಗಿ ಊಟ ಮಾಡ್ಬರೋಣ. ಅದು ಯಾವ ಹೋಟೆಲ್ ಗೊತ್ತೇನ್ರಿ? ಅಲ್ಲಿ ಸ್ವಾತಿ ಹೋಟೆಲ್ಗೆ ಹೋಗುನು, ಅಲ್ಲಿ ನಾಷ್ಟ ಮಾಡೋನು. ಮಧ್ಯಾಹ್ನ ಪ್ರೆಸಿಡೆಂಟ್ ಹೋಟೆಲ್ಗೆ ಹೋಗುನು, ರಾತ್ರಿ ಸ್ವಾತಿ ಹೋಟೆಲ್ಗೆ ಹೋಗಿ ಬರೋಣ.
ಅದೆಲ್ಲ ಹೋಗ್ಲಿ, ಬಂಗಾರ ಅಂಗಡಿ ಅಂತಾಳಲ್ಲೋ ಯಪ್ಪ, ಅದ್ ಬಂಗಾರ ರೇಟ್ ಮುಗುಲ್ ಮುಟ್ಟೈತಿ. ನಮ್ಮಂತರೆಲ್ಲ ಕೊಳ್ಳೋದು ಕಾಲನ ಇದು. ಹಾ ಛೇ ಛೇ, ಇದಕ್ಕೆಲ್ಲ ಅದಕ್ಕೊಂದು ಪ್ಲಾನ್ ಮಾಡ್ಬೇಕಾಗೈತಿ. ಸ್ನೇಹ ರೆಡಿ ಆದೇನ ಬಂಗಾರ?
ಓ ಹಾ, ರೆಡಿ ಅದೇ, ಬಂದೆ.
ಬಾಯಿಲೆ.
ಯವ್ವಾ, ಏ ಭಾರಿ ಆಗ್ಯಲ್ಲ, ಎಷ್ಟು ಚಂದ ಆಗಿದೆ ಇವತ್ತ.
ಹೆಂಗ್ ಕಾಣಂತೀನಿ? ಚೆನ್ನಾಗೈತಿ.
ಕುಂದ್ರ ಕುಂದ್ರ, ಆ ಭಾರಿ ಚಂದ ಆಗಿ ಬಿಡು ಇವತ್ತ.
ನೀ ಕರ್ಕೊಂಡ್ ಹೋಗಿರ ಅನ್ನೋ ಖುಷಿಗ್ ನಾನ್ ರೆಡಿ ಆಗೀನಿ. ಹ್ಮ್ ಮತ್ತ ಹೋಗೋಣ?
ಇಲ್ಲ, ನಾವೊಂದು ಹೇಳೋದಿತ್ತು, ಒಂದು ವಿಷಯ ಹೇಳೋದಿತ್ತ, ಮರ್ತಿದ್ದೆ.
ಹ್ಮ್ ಏನ್ ಮಾಡ್ತ್ರಿ? ನಿನ್ನೆಲ್ಲ ಹೇಳಿತ್ತಲ್ಲ ಎಲ್ಲಾನು.
ಬಾ ಇದ್ದದ ಬಾ, ಇಲ್ಲಿ ಹೇಳ್ತೇನೆ.
ಹ್ಮ್ ರೀ, ಲಘು ಲಘು ರೆಡಿ ಆಗ್ರಿ. ಜೀನ್ಸ್ ಪ್ಯಾಂಟ್ ಹಾಕೊಂಡ, ಟೀ ಶರ್ಟ್ ಹಾಕೊಂಡ, ಗಾಗಲ್ ಹಾಕೊಂಡ ಮಸ್ತ್ ಇರೋಗತ್ತೆ ರೆಡಿ ಆಗ್ ಬರ್ರಿ. ಎಲ್ಲ ಜಮ್ ಜಮ್ ಅಂತ ಹೋಗೋಣ ಅಂತ. ಏನ್ ಯೋಚನೆ ಮಾಡತ್ತೀರಿ?
ಇಲ್ಲ ಸ್ನೇಹ, ನಿನಗೊಂದು ವಿಷಯ ಹೇಳೋದಿತ್ತ,
ಏನ್
ಅದನ್ನ ಹೆಂಗೆ ಹೇಳಿ ನಿನಗ?
ಹೇಳ್ರಲ್ಲ, ಏನಾತ?
ನಮ್ಮ ದೋಸ್ತ್ ಇದ್ನಲ್ಲ ಪರ್ಸು ಅಂತಂದ,
ಯಾರ?
ಅದಲ್ಲಿ ಮನಿಗೆ ಮದ್ವಿಗೆ ಬಂದದ್ನಲ್ಲ ಲಗ್ನಕ್ಕ, ನಿನಗೊಂದು ಉಂಗ್ರ ನನಗೊಂದು ಚೈನ ತಂದು ಆಯರ್ ಮಾಡಿದ್ನಲ್ಲ, ಅವಂಗ ಹಾರ್ಟ್ ಅಟ್ಯಾಕ್ ಆಗೈತಿ.
ಹಾ ಅವ. ಹಾ
ಅವನ ನಿನ್ ರಾತ್ರಿನ ಕರ್ಕೊಂಬಂದು ಕೆ ಎಮ್ ಸಿಗೆ ಹಾಕ್ಯಾರ.
ಹಾ ಬದುಕ್ತಾನಿಲ್ರಿ ಮತ್ತ?
ಅದು ನನಗೆ ಡೌಟ.
ಈಗ ಹೆಂಗ್ ಮಾಡ್ತೀರಿ ಮತ್ತ?
ಏ ಚಿನ್ನು, ಇದೊಂದು ವಾರ ಹೋಲಿ, ಮುಂದಿನ ವಾರ ಹೋಗ್ಬಿಡೋಣ ಮಾಲಿಗೆ. ನಾನು ಕೆ ಎಮ್ ಸಿಗೆ ಹೋಗಿ ಬರ್ತೇನೆ.
ಅಯ್ಯೋ, ಏನಾರ ಮಾಡ್ಕೊಂಡ್ ಹೋಗ್ರಿ. ಬರೀ ಇದಾತ್ ನನ್ ಹಣೆ ಬಾರ್ದಾಗ ಇದ್ದಿದ್ದಾಕೈತಿ. ಎರಡ್ ಮೂರ್ ಬಾಂಡ್ ದಿನದ ಬಾಂಡೆಲ್ಲ ತಿಕ್ತೇನ.
ಹೋಗ್ ಹೋಗ, ಕೆಲಸ ಆಕತಿ, ಕೆಲಸ ಮಾಡಿ ಹೋಗು. ಹೋದ್ಲ ಇಪ್ಪತ್ತು ಸಾವಿರ ಉಳಿತು, ಮೂವತ್ತು ಸಾವಿರ ಉಳಿತು. ಸ್ನೇಹ, ಏನ್ ಮಾಡಾಕತ್ತಿ?
ಓ, ನಿಮ್ ಸಂಬಂಧ ಟಿಫನ್ ಮಾಡಾತಿದ್ದೆ ನಾನು.
ಹೌದಾ, ನಾನು ಕೆ ಎಮ್ ಸಿಗೆ ಹೋಗಿ ಬರ್ತೇನೆ.
ಹಾ, ತಿಂದ ಹೋಗ್ರಿ, ಸ್ವಲ್ಪ ತಿಂದ ಹೋಗ್ರಲ್ಲ.
ಏ ಬೇಡ, ನಾ ಅಲ್ಲೇ ತಿಂತೇನೆ, ನೀನ್ ತಿನ್ನ. ಹಾ ಬರ್ಲ್ಯಾ? ಆರೋಗ್ಯ ಆಗಿರ, ಚೆನ್ನಾಗಿರ.
ನೀವ ತಿನ್ರಿ ಫಸ್ಟಿಗ, ಅಲ್ಲಿ ಊಟ ಮಾಡ್ರಿ ಮತ್ತೆ ಟೈಮ್ ಸೇರ.
ಇಲ್ಲ, ನಾ ಅಲ್ಲಿ ತಿಂತೇನೆ. ಹಾ ಏ ಆಯ್ತು, ಮಾಡ್ತೇನೆ ಮಾಡ್ತೇನೆ.
ಹ್ಮ್ ಸರಿ.
ಎಲ್ಲಿ ಕರ್ಕೊಂಡಿದ್ದೀನಿ ನನಗೆ?
ರೀ, ಆಕಿ ನನ್ನ ಫ್ರೆಂಡ್ ಸ್ನೇಹ ಇಲ್ಲೇನ್ರಿ?
ಹಾ
ಆಕಿ ಆಕಿನ ಗಂಡ ಕರ್ಕೊಂಡು ಹೋಗ್ತಾ ಶಾಪಿಂಗ್ ಹೊಂಟಾಳಂತ್ರಿ.
ಹಾ
ನಿನ್ನೆ ರಾತ್ರಿ ಫೋನ್ ಹಚ್ಚಿಲ್ಲ ನನಗ. ಅದಕ್ಕ ನಾವು ಇವತ್ತ ಅವ್ರ ಕೂಡ ಶಾಪಿಂಗ್ ಹೋಗೋಣ್ರಿ. ಎಲ್ಲಾ ಖರ್ಚುನು ಅವ್ರದ್ರಾಗ ಹೋಗ್ಬಿಡ್ತೈತ್ರಿ.
ಫ್ರೀ ಆಗೈತ ಅವ್ರ ಜೊತೆ?
ಹ್ಞೂನ್ರಿ, ಒಳ್ಳೆ ಗಂಡ ರೀ.
ನಾನು ಹೇಳ್ತೀನಿ.
ಪಾರಾದ್ಯಾ ಪಾರಾದ್ಯಾ ಪಾರಾದ್ಯಾ.
ಎಲ್ಲಿ ಹೊಂಟಿ ದೋಸ್ತ?
ಏ ನೀ ಯಾಕೆ ಬಂದಿ ಶಿವಪೂಜಾ ಕಡ್ಡಿ ಬಿಟ್ಟಂಗ?
ನಿನ್ನ ಹೆಂಡತಿ ಫೋನ್ ಮಾಡಿ ಶಾಪಿಂಗ್ ಹೋಗ್ಕಂತ ಹೇಳ್ಬಿಟ್ಟಪ್ಪ.
ಹೌದಾ
ಹೌದಣ್ಣ, ನಿಮ್ ಹೆಂಡತಿ ನಿನ್ನೆ ಫೋನ್ ಹಚ್ಚಿದ್ರ, ಅದಕ್ಕ ನಾವು ನಿಮ್ ಜೊತೆ ಬಂದ್ರ ಅದನ್ನ ಬಂದ್ವಿ ಅಣ್ಣ.
ಹೌದಾ?
ಅಣ್ಣ
ಏ ಬಾರ ಇಲ್ಲಿ, ಮಾಲಿಗೆ ಹೋದ್ರ ಎಷ್ಟೋ ಸಾವಿರ ಖರ್ಚಾಕತಿ. ನಾವು ಈಗ ಬಾರ್ ಹೊಂಟವಿ ಎಣ್ಣೆ ಹೊಡ್ಯಾಕ. ಬಾ ಬೇಕಾರೆ ನೀನು. ಹಾ
ಬಾ ಹೋಗ್ ಬಾ.
ನಿಂದಿರಿಲ್ಲ, ಏನಂದ್ರ ಅವ್ರ?
ಏ ಹೋಗ್ಬಿಡ, ಒಂದೇ ಹೆಚ್ಚೆ
ಏನಂದ್ರ ಹೇಳ್ರಿ.
ಇಲ್ಲ ಬಾರಮ್ಮ ಹೋಗೋಣ.
ಈಗೇನ್ ಹೇಳ್ತೀರೋ? ತಾಳೆ ಬಿಚ್ಚಿಟ್ ಹೋಗ್ಲು.
ಅವ
ಹಾ ಅವ್ರ ಹಾ ಅದಕ್ಕ
ಬಾ ಅಂದ್ರೆ ಅವ
ಹೊಕ್ಕಿರಿ ಕಾಲ್ ಆಗ್ಬಿಡ್ತೀರಿ. ನಡ್ರಿ ಸುಮ್ನೆ. ನನ್ನ ಶಾಪಿಂಗ್ ಹೋದತ್ ನಾ ಅಂತೀನಿ ಇವ್ರಿಗೆ ಎಣ್ಣೆ. ಸ್ನೇಹ, ಏ ಸ್ನೇಹ,
ಹ್ಮ್ ಏನಾತ? ಎದಕ್ ಹೋಗಾತಿ?
ಏನ್ ಮಾಡಾಕತ್ತಿ ನೀ ಒಳಗ?
ಅಡ್ಗೆ ಮಾಡತ್ತಿದ್ನಿ.
ಆ ಅಡ್ಗೆ ಮನೆ ಬಿಡ. ನಿನ್ ಗಂಡ ಎಲ್ಲ ಹೋಗ್ರತ್ ಗೊತ್ತೈತ ನಿನಗ?
ಹಾ, ಹಾಸ್ಪಿಟ್ಲಿಗೆ ಅವ್ರ ಫ್ರೆಂಡಿಗೆ ಆರಾಮಿಲ್ಲ, ಹಾರ್ಟ್ ಅಟ್ಯಾಕ್ ಆಗೈತಿ ಅಂತ ಹೇಳಿ ಹೋಗ್ಯಾರ.
ಹಾಸ್ಪಿಟ್ಲ್ಗ ಆರಾಮಿಲ್ಲ ನಿನ್ ಗಂಡ ಮಾತಾಡ್ಸ್ಕೊಬರ್ಕ್ ಹೋಗ್ಯಾನ?
ಹಾ.
ಹ್ಮ್ ಬರಬ್ಬರಿ ಹುಲ್ಲು ಮಾಡಿಟ್ಟ ಅಂತ ನಿನ್ ಗಂಡ. ಏನ್ರಿ ನಿಮ್ ಗಂಡ ಜಾತಿ ಬುದ್ಧಿ ಎಲ್ಲ ಎಲ್ಲಿ ಬಿಡ್ತೀರಿ ಹೇಳಿ ನೀವ? ನೀವ್ ನೀವ್ ಎಲ್ಲಾರು ಒಂದ ನೀವ. ನಿಮ್ ಫ್ರೆಂಡಿಂದ ನಾ ಹೇಳೋ ನೀವೇ ಹೇಳ್ತೀರೋ?
ನೀನೇ ಹೇಳ್ಕೊ ಯವ್ವ.
ಹ್ಮ್ ಎದಕ್ ಮಾತ್ರ ನಾ ಹೇಳಿ ಕೆಟ್ಟಾಗಬೇಕು. ನೋಡ್ ಸ್ನೇಹ, ನಿನ್ ಗಂಡ ಯಾ ದವಾಖಾನಿಗೆ ಹೋಗಿಲ್ಲ, ಯಾರು ನೋಡಕ್ ಹೋಗಿಲ್ಲ. ನಿನ್ ಗಂಡ ಹೋಗಿದ್ದ ಕುಡಿಯಾಕ.
ಹೌದಾ?
ಹಾ,
ನನ್ನ ಗಂಡ ಅಂತವ ಅಲ್ಲ ತಗೋ.
ಹ್ಮ್ ನಿನ್ ಗಂಡ ನೀರ್ ಹೇಳ್ ಬಿಟ್ಕೊಡ್ತಿ ನೋಡ. ಆದ್ರೂ ನಿನ್ ಗಂಡನ್ ಫೋನ್ ಹಚ್ಚ ನೋಡ, ನಿನ್ ಗಂಡನ ಫೋನ್ ಸ್ವಿಚ್ ಆಫ್ ಐತಿ.
ತಡಿ ಮಾಡಿ ನೋಡೇ ಬಿಡ್ತೇನೆ.
ಮಾಡ.
ಹ್ಮ್ ನನ್ನ ಗಂಡ ಹ್ಮ್ ಹೋಗಿ ಯಾರು ನನ್ನ ಸ್ವಂತ ಗಂಡ. ನೀ ಹೇಳಿದ ಖರೀನಲ್ಲಿ ಸ್ವಿಚ್ ಆಫ್ ಬರತೈತಿ.
ಹಾ, ನಾ ಹೇಳ್ದ ನಂಬಿಲ್ಲ ನನ್ ಮಾತ.
ಬರ್ಲಿ ಅವ ಇವತ್ತು, ಇವತ್ತು ಮಾತ್ರ ಬಿಡಂಗಿಲ್ಲ ಅವಂಗ. ಇವತ್ತು ಇವತ್ತು ಏನಾರ ಒಂದ್ ಆಗೇ ಬಿಡ್ಲಿ. ಇವತ್ತು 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 ತಗೊಂಡು ಇವತ್ತು ಕುಡ್ಯಾಕ ಹೋಗ್ಯಾನಲ್ಲ, ಬರ್ಲಿ ಅವ್ನ್ ಬಂದಿನ್ ಮಾಡ್ತೀನಿ, ಅವ್ನ್ ಬೇಷೆ ಮಾಡ್ತೀನಿ ಇವತ್ತು.
ಅಲ್ಲ ಕೆಳಗೆ ಕುಂತ
ಇರ್ಲಿ ಇರ್ಲಿ, ಇವಾಗ ಗೊತ್ತಾತಲ್ಲ ನಿನ್ ಗಂಡ ಹೋಗಿದ್ದು ಕುಡಿಯಾಕಂತಂದ.
ಬರ್ಲಿ ಇವತ್ತು ಐತ ಅವ್ನ್ ಮಾರಿ ಹಬ್ಬ ಇವತ್ತು.
ರೀ ಬರ್ರಿಲೆ ಬರ್ರಿಲೆ, ನಿಮ್ಮ ಫ್ರೆಂಡ್ ಕುಡಿಯಾಕ ಬಂದ್ ಕರ್ದ್ ಹೋದ್ರಲ್ಲ, ಹೋಗ್ತೀರ ನೀವು?
ನಾನು
ಹ್ಮ್ ನೋಡ ನನ್ನ ಗಂಡ ಹೆಂಗದಾನ ಅಂತಂದ. ನನ್ನ ಮಾತು ಅಂದ್ರ ಬಹಳ ವೇದವಾಕ್ಯ.
ಇಲ್ಲ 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 ಶಾಪಿಂಗ್ ಹೋಗಿ ಬಂದ್ರಿ ಸಿನಾ? ಸ್ನೇಹ, ಯಾಕ್ಲೆ ಯಾರೋ ಸತ್ತಾರಂಗ ಹಂಗೆ ಕೂತಿದಿ?
ನಮ್ ಪಾಲಿಗೆ ಇವತ್ತು ಸತ್ರಿ ನೀವ. ನೀವ್ ಏನಂತ ಹೇಳಿ ಹೋಗಿದ್ರಿ ನಂಗ?
ಏನ
ಖರೆ ಹೇಳ್ರಿ.
ಅದ ಅದ
ನನ್ ಫ್ರೆಂಡಿಗೆ ನೋಡ್ಕೊಂಡ್ ಬರ್ತೇನೆ ಅಂತ ಹೇಳಿ ಹೋಗಿದ್ರಿ ನೀಲ್ಲ, ಆರಾಮಿಲ್ಲ ಅಂತ ಹೇಳಿ ಕಾಸ.
ಹೌದು.
ಹಾ, ಮತ್ತೆ ಇವ್ರು ಕುಡಿದ್ ಬಂದ್ ಯಾಕೆ ಹೋಗ್ಯಾರ ಅಂತ ಹೇಳಿ ಅಂದ್ರೆ ಗೊತ್ತಾ? ಇವ್ರ ಮುಂದೆ ಏನ್ ಹೇಳಿದ್ರಿ ನೀವ?
ಯಾರ ಮುಂದ ಏನ ಏನ್ ಮಾತಾಡಕತ್ತಿ ನೀನ? ಯಾರ ಏನ್ ಹೇಳ್ಯಾರ?
ಖರೆ ಹೇಳ್ರಿ, ನೀವ ಏನ್ ಹೇಳಿದ್ರಿ?
ನಮ್ಮ ಫ್ರೆಂಡ್ಗೆ ಆರಾಮಿಲ್ಲ, ಹೋಗಿದ್ದೆ ಅಲ್ಲಿಗೆ.
ಹಾ, ಮತ್ತೆ ಇವ್ರು ನೋಡಿದ್ರು ಕುಡ್ಯಾಕ್ ಹೋಗಿರಿ ಅಂತ ಹೇಳತ್ತಾರಲ್ಲ.
ಲೇ ಹಸುಳೆ ಮಗನ ಬಾಯ್ಲೆ, ಏನ್ ಹೇಳಿರ್ಲೇ ನನ್ನ ಹೆಂಡತಿದ್ರಿಗೆ?
ಏ
ಏ ಬಿಡ್ರಿ, ನನ್ನ ಗಂಡ ಹೇಳಿದ್ರಿ ನೀವ ಮಾಡೋ ತಪ್ಪಲ್ಲ ನೀವ್ ಮಾಡಿ.
ನಂದಲ್ಲ ನಂದಲ್ಲ ಅಂತ ತಾಳಿ.
ನೀವ್ ಆಗಲ್ ಹೋಗು ಮುಂದೆ ನನ್ ಗಂಡ ಕಡೆ ಹೇಳಿರಿಲ್ಲ ನಾ ಕುಡ್ಯಾಕ್ ಹೊಂಟೇನಿ ಅಂತಂದೆ, ಮತ್ತೆ ಯಾವ ಸುಳ್ಳು ಹೇಳತ್ತೀರ ನೀವ?
ನೀವೇನಾರ ಮಾಡ್ಕೋರಿ, ನಾನಂತೂ ನಮ್ ತವ್ರ ಮನೆಗೆ ಹೋಗ್ತೇನೆ.
ಏ ಬಾಯಿಲೆ ಸ್ನೇಹ, ಸ್ನೇಹ ಬಾಯಿಲೆ.
ಏ ಸ್ನೇಹ ಬಾಯ್ಲೆ.
ಹಾ ಆಯ್ತು, ಸಮಾಧಾನ. ಮನಿ ಮುರಿದ್ರೆ
ಅಯ್ಯ ನಾವೇನ್ ಮಾಡೇವ್ರಿ? ಇರೋ ವಿಷಯ ತಗೊಂಬಂದ್ ಹೇಳಿವಿ, ನಾವೇನ್ ಮಾಡೇವ್ ಅಂತಂದೆ?
ನಿಮ್ಮ ಜೀವನ ಹಾಳಾಗ್ತಿರ್ಲಿಂದ ನನಗ ಇನ್ನೊಮ್ಮೆ ಜೀವನದಾಗ ನಿಮ್ ಮುಖ ತೋರಿಸ್ಬೇಡ್ರಿ ನನಗ.
ಸ್ನೇಹ ದುಡುಕ್ಬೇಡ.
ಇಲ್ಲ ನಾ ಹೋಗ್ತೇನಿ. ಅಣ್ಣ
ಯಾಕವಾ ತಂಗಿ, ಏನಾತ?
ಅಣ್ಣ ನನ್ ಜೀವನ ಹಾಳ್ ಮಾಡಿಟ್ರಿ ಇವ್ರೆಲ್ಲ ಸೇರಿ.
ನೋಡ, ಸಣ್ಣ ಸಣ್ಣ ವಿಷಯಕ್ಕೆ ಹಿಂಗ ದುಡುಕಬಾರ್ದು. ಬಾ ಇಲ್ಲಿ ಹೇಳ್ತೀನಿ. ಕುಂದ್ರಲ್ಲೇ ಕುಂದ್ರ ಬಿಡ ನನ್ ಶರಗ.
ನೋಡ್ ನೋಡ್ರಣ್ಣ, ಈಗಿನ ಗಂಡ ಕುಡ್ಕೊಂಬಂದ ನೋಡ್ರಿ.
ಅದಕ್ಕ ನಾನು ನಮ್ ತವ್ರ ಮನಿಗ್ ಹೋಗ್ಬಿಡ್ತೇನೆ ನಾನು.
ಹೌದಾ ಹೊಕ್ಕಿಯ? ಹೌದು, ನಿಮ್ಮ ಅಪ್ಪ ಏನ್ ನೀನ್ ಮದ್ವಿ ಟೈಮ್ನಾಗ ಏನ ಬೇಂಡ ಬಾಜ ಹಚ್ಚಿದ್ನಲ್ಲ, ಅದನ್ನ ಬೇಂಡ ಬಾಜ ಹಚ್ಚಿ ನಿನಗ welcome ಮಾಡ್ಕೊಂತಾನ ಅಂತ ತಿಳಿದಿಯನ? ನಿಮ್ಮಪ್ಪ ಚಂದಾಗಿ ಜೀವನ ಮಾಡಕತ್ತಾಳ ಮಗಳ ಅಂತಂದ್ ಖುಷಿ ಇರ್ತಾನ. ಹೋದ ಕೂಡೇನ ಆರ್ ದಿನ ಬದುಕವ, ಮೂರ್ ದಿನಕ್ಕ ಹೊಕ್ಕಾನ. ಹ್ಮ್ ಅಲ್ಲ, ನಿಮ್ಮ ಗಂಡಗಳಿಗೆ ನೀವು ಹದ್ದು ಬಸ್ತನಾಗ ಇಟ್ಕೋಬೇಕ. ಮನ್ಯಾಗಿದ್ದಾಗ ಕೊರ ಪರ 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 ಮಾಡಬಾರ್ದು. ಕೆಲಸದಿಂದ ಹಿಂಗ ಬಂದಾನಂತಂದ್ರ ಏನ್ ತಂದಿರಿ ಏನ್ ತಂದಿರಿ ಏನ್ ತಂದಿರಿ ಅಲ್ಲ, ಏನ್ ತಿಂತೀರಿ, ಏನ್ ಮಾಡಿದ್ರಿ, ಬ್ಯಾಸರ ಆಗೈತಿ, ಆಸ್ರ ಬ್ಯಾಸರ ಇದನ್ನ ಕೇಳ್ಬೇಕ. ಬಂದ ಕೂಡೇನ ಕಾಗಿ ಕಾವ್ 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 ಮಾಡಬಾರ್ದು. ಅಲ್ಲಪ್ಪ, ನೀವೇದಕ್ ಕುಡಿತೀರಪ್ಪ?
ನೀವ ಹೇಳಿದ್ರಲ್ಲ.
ಕುಡಿಬೇಕ್ರಿ, ಅದಕ್ಕೂ ಒಂದು ಲಿಮಿಟ್ ಇರ್ತೈತಿ. ಅಲ್ಲ, ಹೆಣ್ಮಕ್ಳಿಗೆ ಹೆಂಡತಿಯರಿಗೆ ಏನ್ರ ಬೇಕಂದ್ರ ಯಾರಿಗೆ ಕೇಳ್ಬೇಕು ಅವ್ರ? ತವ್ರ ಮನ್ಯಾಗಿದ್ದಾಗ ಅಪ್ಪಗಳು ಕೇಳ್ತಿದ್ರು, ಅವ್ರು ತಂದು ಕೊಡ್ತಿದ್ರು. ಅಲ್ಲಲ್ಲಿ ನಿಮಗ ಪ್ರಯಾಗ್ರಾಜ ಕರ್ಕೊಂಡು ಹೋಗಕ್ ಆಗ್ಲಿಕ್ಕೆ ಆಗ್ಲಿಲ್ಲ. ಇಲ್ಲೇ ನಮ್ ಸಿದ್ಧಾರೂಢ ಅಜ್ಜಗರ ಕರ್ಕೊಂಡು ಹೋಗ್ಬೇಕ. ಅವ್ರು ಬಿರಿಯಾನಿ ಕೇಳಿದ್ರ ಪಾನಿಪುರಿ ಯಾರ ತಿನ್ನಿಸ್ಬೇಕ ಅವ್ರಿಗೆ? ಹ ಅಲ್ರಿವಾ, ನಿಮ್ಮ ಗಂಡ ನಿಮ್ ಕೂಡ ಜಗಳ ಆಡಿದ ಕೂಡೇನ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ದಾಗ ನನ್ನ ಗಂಡ ಹಿಂಗ, ಗಂಡಗಳು ಹಂಗ ಹಿಂಗ, ಕ್ರೂರಿಗಳು ಅಂತೆಲ್ಲ ಹಾಕ್ತಿರಲ್ಲ, ಅದನ್ನ ಜಗತ್ತೆಲ್ಲ ನೋಡಿ ನಿಮ್ಮಿಬ್ಬರದು ಜಗಳ ಆಗೈತೆ ಅನ್ನೋದು ಗೊತ್ತಾಗಲ್ಲ ಅಂತ ತಿಳಿದೇನ? ಅದನ್ನ ಗೊತ್ತಾಗಿ ಇಲ್ಲಿ ನಂದು ಅವಕಾಶ ಚಾನ್ಸ್ ಐತಿ ಅಂತಂದ ನೂರು ಮಂದಿ ಬೆನ್ ಹತ್ತಾರ ನಿಮ್ ಲೈನ್ ಹೊಡ್ಯಾಕ. ಹೋಗಿರನ ಅವ್ರ ಕೂಡ ಅಡ್ಡಾಡಕ ಹೋಗ್ಬೇಕನ ಅವ್ರ?
ಏ ಬೇಡ ಬೇಡ.
ಇಂಥವಕ್ಕೆಲ್ಲ ಅವಕಾಶ ಮಾಡಿ ಕೊಡಾಕ ಹೋಗ್ಬೇಡ್ರಿ. ಒಬ್ಬರದೊಬ್ಬರು ನೋಡಿ ಆಸೆ ಪಡಬಾರ್ದು. ಅವರು ದಸರಾ ಖರೀದಿ ತಗೊಂತಾರ, ನೀ ದೀಪಾವಳಿಗೆ ತಗೋತೀರಿ. ದಸರಾಕು ನಾನು ತಗೋತೀನಿ, ದೀಪಾವಳಿಗೆ ನಾನು ತಗೋತೀನಿ ಅಂದ್ರೆ ಎಲ್ಲಿ ಹೋಗ್ಬೇಕು ಇವ್ ಹಾಪ್ ನನ್ನ ಮಕ್ಳ? ಆನಿ ಬಾರ ಆನಕ್ಕೆ, ಆನಿ ಬಾರ ಆನಿಗೆ, ಇರ್ಬಿ ಬಾರ ಇರ್ಬಿಗೆ. ಆಸೆ ಪಡ್ಬೇಡ್ರಿ, ಹಾಸಿಗಿದ್ದಷ್ಟು ಕಾಲ್ ಚಾಚ್ರಿ. ಸಾಲ ಮಾಡಿ ತುಪ್ಪ ತಿನ್ನು ಪಿಕ್ಚರ್ದಾಗ ಅಟ್ಟ ಅದ. ಇವ್ರಿಗಷ್ಟ ಅಲ್ಲ, ಎಲ್ಲಾರ್ಗೂ ಹೇಳ್ತೇನೆ, ಹೆಣ್ಣು ಮಕ್ಕಳಿಗೆ ಅಧಿಕಾರ ಸಿಕ್ಕೈತಂತಂದ್ರ ಗಂಡ ಮಕ್ಕಳದ ಗ್ರಹಚಾರ ಬಿಡಿಸ್ಬೇಡ್ರಿ. ನಾ ಹೇಳಿದ್ದ ಅರ್ಥ ಆಗಿರ್ಬೇಕ. ಏನಂತೀರಿ, ನಿಮ್ಮ ಅಭಿಪ್ರಾಯ ಏನ? ಎಲ್ಲಾರು ಖುಷಿ ಖುಷಿಯಿಂದ ಇರ್ತೀರಿಲ್ಲ?